ಓವಿನ್ ಇಲ್ಲದೆ ತುಂಬ ಸುಲಭವಾಗಿ ಎಗ್ ಪಪ್ಸ್ ಮಾಡುವುದು ಹೇಗೆ?
Hi friends, welcome back to my YouTube channel. ಇವತ್ತೇನೆಂದರೆ ಓವಿನ್ ಇಲ್ಲದೆ ತುಂಬ ಸಿಂಪಲಾಗಿ ಹೇಗೆ ಎಗ್ ಪಪ್ಸ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಬರೋಣ. ಫಸ್ಟು ಮೂರು ಮೊಟ್ಟೆನ ಬೇಯಿಸ ಬೇಯಿಸ್ಕೊಳ್ಳೋಕೆ ಇಟ್ಕಿ ಇಟ್ಟಿದ್ದೀನಿ. ಮೂರು ಮೊಟ್ಟೆ ಬೇಯಿಸ್ಕೊಂಡ್ರೆ ಅದರಲ್ಲಿ ಆರಾಗುತ್ತೆ, ಆಫ್ ಆಫ್ ಅಲ್ವಾ. ಮತ್ತು ಆಲೂಗೆಡ್ಡೆನ ಕಟ್ ಮಾಡಿಕೊಂಡು ಮೊಟ್ಟೆ ಬೇಯಿಸೋದ್ರಲ್ಲೇ ಆಲೂಗೆಡ್ಡೆನೂ ಬೇಯಿಸ್ಕೊಬಿಡೋಣ. ಮತ್ತು ಅದಕ್ಕೂ ಅದಕ್ಕೂ ಸಪ್ರೇಟ್ ಇನ್ನೇಂತಕ್ಕೆ ಅಂತ ಹೇಳ್ಬಿಟ್ಟು ಎರಡು ಒಂದಿದ್ರಲ್ಲಿ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಬನ್ನಿ ಈ ಕಡೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ ಮೈದಾ ಹಿಟ್ಟು ತೊಗೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನೋಡಿ, ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕ್ಕೊಂಡ್ಮೇಲೂ ಆಮೇಲೆ ಸ್ವಲ್ಪ ಎಣ್ಣೆ, ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನೋಡಿ, ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಏನಂದರೆ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋಬೇಕು. ನೀರು ಹಾಕ್ಕೊಳ್ದೇನೆ ಹಿಟ್ಟನ್ನ ತುಂಬ ಚೆನ್ನಾಗಿ ಕಲಿಸ್ಕೊಂಡಿರಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ನಾವು ಕಲಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಪಪ್ಸ್ ಮಾಡೋದಕ್ಕೆ ಪಪ್ಸು ಅಷ್ಟು ಚೆನ್ನಾಗಿ ಪಪ್ಸ್ ಬರುತ್ತೆ ಅಂತ. ಈಗ ನೋಡಿ, ಸೊ ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಹಿಟ್ಟನ್ನ ಕಲಿಸ್ಕೊಳ್ಳೋದು. ನೋಡಿ, ಯಾವ ಅದು ಕಲಿಸ್ಕೋಬೇಕು ಅಂತಂದರೆ ಹೋಳಿಗೆ ಎಲ್ಲ ಮಾಡ್ತೀವಲ್ವ, ಕರ್ಗೆ ಹಿಡ್ಬು ಅದನ್ನೆಲ್ಲ ಮಾಡ್ತೀವಲ್ಲ, ಆ ಅದಕ್ಕೆ ಹಿಟ್ಟು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮಿದ್ ಮೃದುವಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೇನು ತರಕಾರಿನ ಹಚ್ಕೊಳ್ಳೋಣ ಬನ್ನಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಒಂದು ನೋಡಿ ಇಲ್ಲಿ ಹಚ್ಕೊಂಡು ಟೊಮೊಟೊ ಹಚ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಈ ಥರ ಅಂದರೆ ಹಿಟ್ಟನ್ನು ಕಲಿಸ್ಬಿಟ್ಟು ಮುಚ್ಚಿಡಬೇಕು ಸ್ವಲ್ಪ ಒಂದು ಅರ್ಧ ಗಂಟೆ. ಅಷ್ಟೊತ್ತಲ್ಲಿ ನೀರುಳ್ಳಿ, ಟೊಮೊಟೊ ನಾನು ಕಟ್ ಮಾಡ್ಕೊಳ್ತಾ ಇಲ್ಲ, ಚಾಪ್ ಇದೆ ಅದರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಅದರಲ್ಲಿ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಹಚ್ಕೊಳ್ಳೋಣ. ನೋಡಿ ಇಲ್ಲಿ ಈ ಥರ ಹಚ್ಕೋಬೇಕು. ಫುಲ್ಲು ನುಣ್ಣಗೆ ಆಗುತ್ತೆ. ಅಂದರೆ ಜಾಸ್ತಿ ನುಣ್ಣಗೂ ಆಗಿರಬಾರ್ದು, ಜಾಸ್ತಿ ಹಂಗೆ ಬಾಯಿ ಬಾಯಿಗೆ ಸಿಗೋ ಥರನೂ ಇರಬಾರ್ದು. ಇನ್ನೇನು ಮೊಟ್ಟೆನೆಲ್ಲ ಸಿಪ್ಪೆ ಸುಲ್ಕೊಂಡು ಮೊಟ್ಟೆ ಇಟ್ಕೊಂಡಿದ್ದೀನಿ. ಇನ್ನೇನು ಪಲ್ಯ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಯಾವ ಥರ ಅಂದರೆ ಒಂದು ಎರಡು ಟೇಬಲ್ ಸ್ಪೂನು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ನಾನು ಸಾಸಿವೆ ಜೀರಿಗೆ ಏನೂ ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಟೊಮೆಟೊ, ಈರುಳ್ಳಿ ಮತ್ತು ಕರ್ ಇದು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನುಣ್ಣಗೆ ಫ್ರೈ ಮಾಡ್ಕೊಳ್ಳೋದು. ಇದರಲ್ಲಿ ಸ್ವಲ್ಪ ಉಪ್ಪು ಹಾಕೋ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಉಪ್ಪು ಸ್ವಲ್ಪ ನೋಡಿ ಹಾಕ್ಕೋಬೇಕು, ಯಾಕಂದರೆ ಹಿಟ್ಟಿಗೂ ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡಿರ್ತೀವಲ್ವ, ಹಿಟ್ಟೂ ಚೆನ್ನಾಗಿ ಉಪ್ಪು ಹಾಕ್ಕೊಂಡೆ ಕಲಿಸ್ಕೊಂಡಿರೋದ್ರಿಂದ ಮತ್ತು ಜಾಸ್ತಿ ಪಪ್ಸು ಜಾಸ್ತಿ ಉಪ್ಪಾಗಿಬಿಡುತ್ತೆ. ಹಾಗಾಗಿ ಪಲ್ಯಕ್ಕೆ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು.
ಇನ್ನೇನು ಪಲ್ಯಕ್ಕೆ ಕಲ್ಸಿ ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಇನ್ನೇನು ಆಲೂಗೆಡ್ಡೆ ಎಲ್ಲ ಬೇಯಿಸಿಟ್ಕೊಂಡಿದ್ವಲ್ಲ, ಬೇಯಿಸಿ ಇಟ್ಕೊಂಡಿದ್ದು ಅದನ್ನು ಈಗ ಪಲ್ಯಕ್ಕೆ ಹಾಕ್ಕೋಬೇಕು. ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಇದನ್ನು ಆಲೂಗೆಡ್ಡೆದ ಹಾಕ್ಕೋಬೇಕು. ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ವಲ್ಲ ಮೊಟ್ಟೆ ಜೊತೆ, ಅದನ್ನೇ ಸಿಪ್ಪೆ ತೆಗ್ದುಬಿಟ್ಟು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದು ಇಟ್ಕೊಂಡಿರಬೇಕು ಒಂದು ಸೈಡಲ್ಲಿ ಪ್ಲೇಟಲ್ಲಿ. ಆಮೇಲೆ ನೋಡಿ ಸ್ವಲ್ಪ ಖಾರದ ಪುಡಿ, ಅಂದರೆ ಚಿಲ್ಲಿ ಇದು ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಾವು ಸ್ವಲ್ಪ ಖಾರದ ಪುಡಿನ ಸ್ವಲ್ಪ ಲೈಟಾಗಿ ಹಾಕ್ಕೋಬೇಕು. ಯಾಕಂದರೆ ಪಪ್ಸನ್ನು ಸ್ವಲ್ಪ ಖಾರ ಇದ್ರೇ, ಸ್ಪೈಸಿ ಇದ್ರೇ ತಿನ್ನೋಕ್ಕೆ ತುಂಬ ಚೆನ್ನಾಗಿರೋದು. ಹಾಗಾಗಿ ಖಾರದ ಪುಡಿ ಮತ್ತು ಧನಿಯಾ ಪೌಡರು. ನೋಡಿ ಈಗ ಧನಿಯಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪೌಡರ್ ಒಂದು ಸ್ಪೂನ್ ಸಾಕು, ಜಾಸ್ತಿ ಬೇಡ, ಮತ್ತು ಅದೇ ಸ್ಮೆಲ್ ಬಂದುಬಿಡುತ್ತೆ, ಅದು ಅಷ್ಟೊಂದು ಚೆನ್ನ ಟೇಸ್ಟಿಯಾಗಿರಲ್ಲ, ಚೆನ್ನಾಗಿರಲ್ಲ. ಮತ್ತು ಕಾಲು ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದಕ್ಕೆ ಪಪ್ಸಿಗಾಲೆ ಹಾಕಿದ್ನಲ್ಲ, ಹಾಗಾಗಿ ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಗರಂ ಮಸಾಲ, ಗರಂ ಮಸಾಲ ಆಪ್ಷನಲ್ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಅಂದರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟು ಬರುತ್ತೆ, ಹಾಕೊಳ್ಳಿಲ್ಲ ಅಂದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಗರಂ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಅದು ಎಲ್ಲ ಬೆಂದಮೇಲೆ ಒಂದು ಮೊಟ್ಟೆ ಒಂದು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೇ ಒಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮೊಟ್ಟೆ ಹಾಕ್ಕೊಂಡು ಇನ್ನೇನು ನಿಧಾನಕ್ಕೆ ಎಲ್ಲನೂ ಕಲಿಸ್ಕೊ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಏನಂದರೆ ಮೊಟ್ಟೆದು ಮತ್ತು ಪಲ್ಯದ ಮಾಡ್ಕೊಂಡಿದ್ವಲ್ಲ ಅದನ್ನು ಜೊತೆಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಯಾವ ಥರ ಅಂತಂದರೆ ಈ ಥರ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಮೊಟ್ಟೆದು ಹಸಿ ವಾಸನೆ ಎಲ್ಲ ಹೋಗಬೇಕು ಚೆನ್ನಾಗಿ. ಈಗ ಮೊಟ್ಟೆ ಪಲ್ಯ ಎಲ್ಲ ಮಾಡ್ಕೊಳ್ತೀವಲ್ಲ, ಸೇಮ್ ಅದೇ ಥರನೇ ಮೊಟ್ಟೆ ವಾಸನೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಅದನ್ನು ಬಾಡಿಸ್ಕೋಬೇಕು ನೋಡಿ ಈ ಥರ. ಫಸ್ಟು ಜಾಸ್ತಿ ಟೊಮೊಟೊ ಹಾಕಬಾರ್ದು, ಜಾಸ್ತಿ ಟೊಮೊಟೊ ಹಾಕಿದ್ರೂ ಪಲ್ಯ ಫುಲ್ ನೀರು ನೀರು ಆಗಿಬಿಡುತ್ತೆ, ಅದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನೋಡಿ ಯಾವ ಥರ ಬಂದಿದೆ ಅಂತ. ಈ ಥರ ಬರಬೇಕು ಪಲ್ಯ, ಬಾಣಲಿ ಬಿಟ್ಟು ಮೇಲೆ ಬರಬೇಕು, ನೀರು ನೀರು ಥರ ಎಲ್ಲ ಇರಬಾರ್ದು. ಇಲ್ಲಾಂದರೆ ನೀರು ನೀರು ಥರ ಎಲ್ಲ ಆಗಿಬಿಟ್ರೆ ಪಪ್ಸು ಚೆನ್ನಾಗಿ ಬರಲ್ಲ. ಇನ್ನೇನು ಪಲ್ಯ ರೆಡಿಯಾಗಿದೆ. ಈ ಕಡೆ ಹಿಟ್ಟೂ ಚೆನ್ನಾಗಿ ನೆಂದ್ಕೊಂಡಿದೆ. ಇನ್ನೇನು ನೋಡಿ ಮೊಟ್ಟೆನೂ ಪೀಸ್ ಮಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೂರು ಮೊಟ್ಟೆಲಿ ಆರು ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದರಲ್ಲಿ ಎರಡು ಪೀಸಸ್ ಅಂತ ನೋಡಿ. ಈಗ ಈ ಥರ ಒಂದೊಂದೇ ಉಂಡೆ ಮಾಡ್ಕೊಂಡು ಚಪಾತಿ ಥರದಕ್ಕೆ ಚಪಾತಿ ರೌಂಡ್ಗೆ ಲಟ್ಟಿಸ್ಕೋಬೇಕು ನಾವು, ರೌಂಡ್ ಶೇಪಲ್ಲಿ ಲಟ್ ಲಟ್ಟಿಸ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ನಾನು ಈ ಥರ ಲಟ್ಟಿಸ್ತಾ ಇದ್ದೀನಿ ನೋಡಿ. ಈ ಥರ ಚಪಾತಿನ ಅಂದರೆ ಪಪ್ಸಿಗೆ ಚಪಾತಿನ ರೆಡಿ ಮಾಡ್ಕೋಬೇಕು ನೋಡಿ ಇಲ್ಲಿ ಈ ಥರ. ಹ್ಞೂ ನೋಡಿ ಇಲ್ಲಿ ಈಗ ಆಗಿದೆ. ಎಲ್ಲ ಚಪಾತಿನೂ ಲಟ್ಟಿಸ್ಕೊಂಡಿದ್ದೀನಿ. ಆರು ಆರು ಚಪಾತಿ ಆಗಿದ್ದಾವೆ ನೋಡಿ. ಈಗ ಲಟ್ಟಿಸ್ಕೊಂಡಿದ್ದೀನಿ. ಲಟ್ಟಿಸ್ಕೊಂಡ್ಮೇಲೆ ಒಂದೊಂದು ಚಪಾತಿನ ಮ ಇದ್ರ ಮಣೆ ಮೇಲೆ ಹಾಕ್ಕೊಂಬಿಟ್ಟು ಒಂದು ಚಪಾತಿಗೆ ಸೈ ಮೇಲೆ ಎಣ್ಣೆ ಹಚ್ಚಬೇಕು. ಆಮೇಲೆ ಆ ಎಣ್ಣೆ ಹಚ್ಚಿರೋದ್ರ ಮೇಲೆ ಮತ್ತೊಂದು ಚಪಾತಿನ ಹಾಕಬೇಕು. ಹಾಂ ನೋಡಿ ಇಲ್ಲಿ ಈ ಥರ ಮತ್ತೆ ಅದೇ ಇದೇ ಥರನೇ ಆರು ಚಪಾತಿಗೂ ಮಾಡ್ಕೋಬೇಕು ನೋಡಿ ಇಲ್ಲಿ.
ಈಗ ನಿಧಾನಕ್ಕೆ ಒಂದ್ರ ಮೇಲೊಂದು ಹಾಕೋಬೋದು. ನೀವು ಇದಕ್ಕೆ ಆಪ್ಷನಲ್ ಎಣ್ಣೆನಾದರೂ ಹಾಕ್ಕೋಬೋದು, ತುಪ್ಪನಾದರೂ ಹಚ್ಕೋಬೋದು. ಬಟ್ ನಾನು ತುಪ್ಪ ತಿನ್ನೋದಿಲ್ಲ, ಹಾಗಾಗಿ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅದೆಲ್ಲ ಹಾಕ್ಕೊಂಡ್ಮೇಲೆ ಈ ಥರ ನಿಧಾನಕ್ಕೆ ಅದ್ರ ಮೇಲೆ ಚಪಾತಿಗಳೆಲ್ಲ ಒಂದ್ರ ಮೇಲೆ ಒಂದು ಹಾಕಿರ್ತೀವಲ್ಲ, ನಿಧಾನಕ್ಕೆ ಲಟ್ಟಿಸ್ಕೋಬೇಕು. ನೋಡಿ ಇಲ್ಲಿ ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಜಾಸ್ತಿ ಫೋರ್ಸಲ್ಲಿ ಲಟ್ಸೋಕೆ ಹೋಗ್ಬಾರ್ದು, ತುಂಬ ಸಾಫ್ಟಾಗಿ ಮೇಲ್ಗಡೆನೆ ಹಿಂಗೆ ಲಟ್ಟಿಸ್, ಯಾಕಂದರೆ ಅದು ಮೇಲೆ ಹಾಕಿರೋದು ಎಣ್ಣೆ ಎಲ್ಲ ಫುಲ್ಲು ಚಪಾತಿಗೆಲ್ಲ ಮಿಕ್ಸ್ ಆಗಬೇಕು ಅಂತ ಈ ಥರ ಲಟ್ಟಿಸ್ಕೋಬೇಕು ನೋಡಿ ಇಲ್ಲಿ ಈ ಥರ. ಮತ್ತು ಸೈಡಲ್ಲಿರೋದನ್ನ ಸೈಡ್ ಪೀಸಸ್ನ ಕಟ್ ಮಾಡಿಬಿಡೋಣ, ಮತ್ತು ಶೇಪ್ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿಬಿಟ್ಟು. ಮತ್ತು ಇದೇನು ವೇಸ್ಟ್ ಆಗಲ್ಲ, ಲಾಸ್ಟಿಗೆ ಪಪ್ಸೆಲ್ಲ ಆದಮೇಲೆ ಬಾಣಲಿಲಿ ಹಾಕ್ಕೊಂಡು ಕರ್ಕೋಬೋದು, ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ ಥರ ಅದೂ. ನೋಡಿ ಹ್ಞೂ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೈಡಿಗೆ. ಇದು ಪೀಸಸ್ ಎಡ್ಜ್ ಮಾತ್ರ ಕಟ್ ಮಾಡ್ಕೊಳ್ಳೋಣ ನೋಡಿ. ಈಗ ಇದರಲ್ಲಿ ಮೂರು ಪೀಸಸ್ ಮಾಡ್ತಾಯಿದ್ದೀನಿ ನೋಡಿ ನಾನು ಪಪ್ಸಿಗೆ. ನೋಡಿ ಯಾವ ಥರ ಅಂತಂದರೆ, ನಿಮಗೆ ತುಂಬ ದೊಡ್ಡದು ಒಂದು ಮೊಟ್ಟೆ ಇಡ್ತೀನಿ ಅಂದರೆ ಸ್ವಲ್ಪ ದೊಡ್ಡದು ಕಟ್ ಮಾಡ್ಕೊಳ್ಳಿ. ಒಂದು ಮೊಟ್ಟೆಲಿ ಎರಡು ಹಾಫ್ ಹಾಫ್ ಎರಡು ಮಾಡ್ಕೊಳ್ತೀನಿ ಅಂದರೆ ಈ ಥರ ಇಷ್ಟು ಸಾಕು, ಇಷ್ಟು ಮೆಜರ್ಮೆಂಟ್ ಇದ್ದರೆ ಸಾಕಾಗುತ್ತೆ ನೋಡಿ. ಈಗ ಪಲ್ಯ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಚಪಾತಿ ಮೇಲೆ. ನೋಡಿ ಇಲ್ಲಿ ಚಪಾತಿ ಥರದ ಆಕಾರದಲ್ಲಿರೋ ಪಪ್ಸ್ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನ್ ಹಾಕಿದ್ದೀನಿ, ಮತ್ತು ಅದು ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಸಾಕು ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ ಹಾಕಿದ್ದೀನಿ ನೋಡಿ. ಯಾವ ಥರ ಮುಚ್ತಾ ಇದ್ದೀನಿ ಅಂತಂದರೆ, ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ ಅದನ್ನು ಅಂತಂದರೆ ನೋಡಿ ಈ ಥರ ಕ್ಲೋಸ್ ಮಾಡಿ ತುಂಬ ಸ್ಮ್ಯಾಶ್ ಮಾಡಿ ಅದು ತುಂಬ ಒಂದು ಸ್ವಲ್ಪ ಅದು ಇದು ಮಾಡಿದ್ಮೇಲೆ ನೋಡಿ ಈ ಥರ ಮಾಡ್ಕೋಬೇಕು. ಯಾಕಂದರೆ ಎಣ್ಣೆಗೆ ಹಾಕಿದ ಮೇಲೆ ಇದು ಓಪನ್ ಆಗಬಾರ್ದು ಅನ್ನೋದು ಕಾರಣಕ್ಕೆ ಇದನ್ನು ಟೈಟಾಗಿ ಕಚ್ಚಿಸ್ಕೋಬೇಕು ನೋಡಿ ಈ ಥರ. ನೋಡಿ ಇನ್ನೊಂದು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹಿಂಗಿರುತ್ತಲ್ಲ, ಈ ಥರ ನೀಟಾಗಿ ಫೋಲ್ಡ್ ಮಾಡಬೇಕು. ಕರ್ಚಿಫ್ ಎಲ್ಲ ಫೋಲ್ಡ್ ಮಾಡ್ತೀವಲ್ಲ ನಾವು, ಹಾಂ ಆ ಥರನೇ ಫೋಲ್ಡ್ ಮಾಡಬೇಕು ಇದನ್ನು ನೋಡಿ. ಈ ಥರ ನೀಟಾಗಿ ತುಂಬ ಚೆನ್ನಾಗಿ ಫೋಲ್ಡ್ ಮಾಡಬೇಕು ನೋಡಿ. ಎಷ್ಟು ಚೆನ್ನಾಗಿ ಬಂತು ಅಂದರೆ ಪಪ್ಸು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಬನ್ನಿ ನೋಡಿ ಇಷ್ಟು ಎಷ್ಟು ಹಾರಾಗಿದೆ. ಬನ್ನಿ ನೋಡೋಣ. ಇವಾಗ ಒಂದು ಬಾಣಲೀಲಿ ಎಣ್ಣೆ ಇಟ್ಕೊಳ್ಳೋಣ ಕರ್ಕೊಳ್ಳೋದಕ್ಕೆ. ಮೀಡಿಯಮ್, ಇದು ತುಂಬ ಹೈ ಫ್ಲೇಮ್ ಹೈ ಫ್ಲೇಮಲ್ಲಿ ಕಾಸ್ಕೊಬಿಟ್ಟು ಎಣ್ಣೆನ ನಾವು ಇದು ಸಮ್ ಇದು ಎಗ್ ಪಪ್ಸ್ ಹಾಕಬೇಕಾದ್ರೆ ನಾವು ಅದನ್ನು ಫ್ಲೇಮ್ನ ಕಮ್ಮಿ ಮಾಡ್ಕೋಬೇಕು, ಯಾಕಂದರೆ ಇಲ್ಲಾಂದರೆ ಸೀದ್ಕೋ ಸೀದ್ ಹೋಗಿಬಿಡುತ್ತೆ ಅಂತ. ನೋಡಿ ಇಲ್ಲಿ ಹೈ ಫ್ಲೇಮಲ್ಲಿ ಎಣ್ಣೆ ಕಾಸ್ಕೋಬೇಕು, ಲೋ ಫ್ಲೇಮಲ್ಲಿ ಪಪ್ಸ್ನ ಬೇಯಿಸ್ಕೋಬೇಕು. ನೋಡಿ ಇಲ್ಲಿ ಈ ಥರ ಯಾವ ಥರ ಬೇಯ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಲೋ ಫ್ಲೇಮ್ ಮಾಡ್ಕೊಂಡಿರೋದ್ರಿಂದ ಸೀದೋಗಲ್ಲ, ಹೈ ಫ್ಲೇಮಲ್ಲಿದ್ದರೆ ಬೇಗ ಸೀದ್ಬಿಡುತ್ತೆ, ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಸಾಕು, ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಳ್ಳಿ ಚೆನ್ನಾಗಿ. ನೋಡಿ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ಬೇಯಿಸ್ಕೋಬೇಕು ನೋಡಿ. ಈಗ ಸಮೋಸ ರೆಡಿಯಾಗಿದೆ. ಸಮೋಸ ಅಲ್ಲ, ಎಗ್ ಪಪ್ಸ್ ರೆಡಿಯಾಗಿದೆ, ಸಾರಿ, ಎಗ್ ಪಪ್ಸ್ ರೆಡಿಯಾಗಿದೆ. ಬನ್ನಿ ಯಾವ ಥರ ಬಂದಿದೆ ಅಂತ ನೋಡೋಣ. ನೋಡಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಯಾವ ಥರ ಒಳಗೆಲ್ಲ ಕ್ರಿಸ್ಪಿ ಥರ ತುಂಬ ಚೆನ್ನಾಗಿದೆ. ಸೇಮ್ ಬೇಕ್ರಿ ಸ್ಟೈಲಲ್ಲೇ ಸಿಗೋ ಥರನೇ ಇದೆ. ಸರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.